ಎಲ್ಲರಿಗೂ ವಂದನೆಗಳು. ನನ್ನ ಹೆಸರು Naveen ಕುಮಾರ್. ಈ ವಿಡಿಯೋ ಕ್ರೈಸ್ತರಿಗಾಗಿ ಮಾತ್ರ. ಸೊ ದಯವಿಟ್ಟು ನೋಡುತ್ತಿರುವಂತಹ ಎಲ್ಲ ನನ್ನ ಸಹೋದರರಿಗೆ ಹೇಳೋದೇನಂತಂದರೆ, ಮೊದಲನೇ ಸಾರಿ ನಮ್ಮ ಚಾನಲನ್ನು ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಯಪಡಿಸಿ. ತಪ್ಪುಗಳಿದ್ದರೆ ನಾನು ಸರಿ ಮಾಡಿಕೊಳ್ಳೋದಕ್ಕೆ ಸದಾ ಸಿದ್ಧನಾಗಿರ್ತೀನಿ. ಅದೇ ರೀತಿ ಪ್ರತಿದಿನ ಕಲಿಯೋಣ, ಪ್ರತಿದಿನ ಕಲಿಸೋಣ. ಇನ್ನು ವಿಷಯಕ್ಕೆ ಬಂದರೆ, ನಾವುಗಳು ಪ್ರತಿ ವಾರ ಸಭೆಗಳಿಗೆ ಹೋಗ್ತಾ ಇರ್ತೀವಿ, ಪ್ರತಿ ವಾರ ಹಾಡುಗಳನ್ನು ಹಾಡ್ತಾ ಇರ್ತೀವಿ, ಸಭೆಗಳಲ್ಲಿ ಸುವಾರ್ತೆಯನ್ನು ಸಾರ್ತಾ ಇರ್ತೀವಿ, ತುಂಬ ಸಂತೋಷ. ಆದರೆ ವಾಕ್ಯವನ್ನು, ಅದಕ್ಕಿಂತ ಮುಖ್ಯವಾಗಿ ವಾಕ್ಯವನ್ನು ಧ್ಯಾನ ಮಾಡಬೇಕು, ವಾಕ್ಯವನ್ನು ಪರಿಶೀಲನೆ ಮಾಡಬೇಕು. ಐದು ಆರು ಏಳನೇ ತರಗತಿ ಮಕ್ಕಳ ಹಾಗೆ ಏನೋ ಒಂದು ದಾನವಾಗಿ ನಾನು ಬರೀ ಓದ್ಕೊಂಡು ಹೋದರೆ ಸರಿ ಹೋಗೋದಿಲ್ಲ. ಅದರಿಂದ ನಾವು ಕಲಿತಾ ಇರುವಂಥದ್ದೇನು ಅನ್ನೋದನ್ನು ನಾವು ಮೊದಲು ಗಮನದಲ್ಲಿಟ್ಕೋಬೇಕು. ಪ್ರೀತಿಯ ಸಹೋದರರೇ, ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, ಅನೇಕ ಸುಳ್ಳು ಬೋಧಕರು ಬಂದಿದ್ದಾರೆ. ನಾವು ಸೇವಕರುಗಳ ಮೇಲೆ ಅತಿ ಹೆಚ್ಚಾಗಿ ಪ್ರೀತಿಯನ್ನು ಇಡೋದ್ರಿಂದ, ಅವರ ಮೇಲೆ ಅಪಾರವಾದ ಗೌರವವನ್ನು, ಅಭಿಮಾನವನ್ನು ಇಟ್ಕೊಳ್ಳೋದ್ರಿಂದ ನಾವು ವಾಕ್ಯಕ್ಕೆ ದೂರ ಆಗ್ತೀವೇನೋ ಒಂದು ಸಾರಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಯಾಕಂತಂದರೆ ನಿಜ ಹೇಳಬೇಕು ಅಂತಂದರೆ ನಾವು ಮೋಸ ಹೋಗಬಾರದು. ಮೋಸ ಹೋಗೋದು ಕೂಡ ನಮ್ಮ ತಪ್ಪಾಗಿರುತ್ತೆ. ಯಾವತ್ತು ದೇವರು ತಿರಸ್ಕಾರ ಮಾಡೋದಿಲ್ಲ. ನಾವು ಮೋಸ ಹೋಗ್ತಾ ಇದ್ದೀವಿ ಅಂತಂದರೆ ನಾವು ತಿರಸ್ಕಾರ ಮಾ ವಾಕ್ಯವನ್ನು ತಿರಸ್ಕಾರ ಮಾಡ್ತಾ ಇದ್ದೀವಿ ಅಂತ ಅರ್ಥ. ಯಾಕಂದರೆ ನಮಗೆ ಹೇಳಬೇಕಾಗಿರುವ ಎಲ್ಲ ವಿಷಯಗಳನ್ನು ಬೈಬಲಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿಯಪಡಿಸಿದ್ದಾರೆ. ಇವತ್ತು ಆ ವಾಕ್ಯವನ್ನು ಪಕ್ಕಕ್ಕಿಟ್ಟು ಸುಳ್ಳು ಬೋಧಕರ ಬಲೆಯಲ್ಲಿ ಬಿದ್ದು ನಾವು ವಾಕ್ಯವನ್ನು ಪರಿಶೀಲನೆ ಮಾಡದೆ ಹೋದರೆ ನಮ್ಮನ್ನು ನಾವು ಮೋಸಗೊಳಿಸಿಕೊಳ್ಳುವವರಾಗಿರ್ತೀವಿ. ಸೊ ಒಂದು ವೇಳೆ ನೀವು ವಾಕ್ಯವನ್ನು ಅಧ್ಯಯನ ಮಾಡಿಲ್ಲ ಅಂತಂದರೆ ಇವತ್ತಿಂದ ಪ್ರತಿದಿನ ನೀವು ವಾಕ್ಯವನ್ನು ಅಧ್ಯಯನ ಮಾಡೋದನ್ನು ಕಲೀರಿ. ಇಲ್ಲಿ ನಿಮಗೆ ಇನ್ನೊಂದು ವಿಷಯ ಹೇಳಬೇಕು. ಅನೇಕ ಸುವಾರ್ಥ ಪತ್ರಿಕೆಗಳನ್ನು ಬರೆದಂತಹ ಪೌಲ ಪೌಲನನ್ನೇ ಬೆರೆಯಾದವರು ಪರೀಕ್ಷೆ ಮಾಡಿದ್ರು. ಅವರು ವಾಕ್ಯಾನುಸಾರವಾಗಿ ಪ್ರಸಂಗ ಮಾಡ್ತಾ ಇದ್ದಾರಾ ಅಥವಾ ಇನ್ನು ತಪ್ಪಾದ ರೀತಿಯಲ್ಲಿ ಬೋಧನೆ ಮಾಡ್ತಾ ಇದ್ದಾರಾ ಅಂತ ಆ ಬೆರಿ ಬೆರೆಯೋದವರು ಬೆರೆಯೋದವರು ಬಹಳ ಸ್ಪಷ್ಟವಾಗಿ ವಾಕ್ಯಗಳನ್ನು ತೆರೆದು ಅವರು ಪರೀಕ್ಷೆ ಪರಿಶೀಲನೆ ಮಾಡ್ತಾ ಇದ್ದರು ಅಂತ ನಮಗೆ ಅಪೊಸ್ತಲರ ಕೃತ್ಯಗಳು ಹನ್ನೊಂದನೇ ಕ್ಷಮಿಸಿ ಹದಿನೇಳನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿಯಪಡಿಸುತ್ತೆ. ಪ್ರತಿದಿನ ಅಧ್ಯಯನ ಮಾಡ್ತಾ ಇದ್ದರಂತೆ. ಅಂಥ ಕಾಲದಲ್ಲೇ ಎರಡು ಸಾವಿರದ ವರ್ಷಗಳ ಹಿಂದೆಯೇ ಬೆರೆಯಾದವರು ತೆಲಿಸ್ ತೆಸಲೋನಿಕದವರಿಗಿಂತ ಸದ್ಗುಣವುಳ್ಳವರಾಗಿದ್ದರು ಅಂತ ವಾಕ್ಯ ನಮಗೆ ತಿಳಿಸಪಡಿಸ್ ತಿಳಿಯಪಡಿಸುತ್ತೆ. ಆದರೆ ಇವತ್ತು ಇಷ್ಟೊಂದು ಟೆಕ್ನಾಲಜಿ ಬಂದು ಇಷ್ಟೊಂದು ವಿದ್ಯಾಭ್ಯಾಸವನ್ನು ಹೊಂದಿಕೊಂಡಿರುವಂಥ ನಾವುಗಳು ಈ ಒಂದು ಕಂಪ್ಯೂಟರ್ ಯುಗದಲ್ಲಿಯೂ ಕೂಡ ನಾವು ಕುರುಡರಾಗಿ ಅಥವಾ ಕಿವುಡರಾಗಿ ಸಿಹಿಯಾದ ಮಾತುಗಳಿಂದ ಮೋಸ ಮಾಡಲಿಕ್ಕೆ ಬಂದಿರುವಂತಹ ಮನುಷ್ಯರ ಬಲೆಯಲ್ಲಿ ಬಿದ್ದರೆ ನಮಗಿಂತ ನಮಗಿಂತ ಹೀನಾಯ ಸ್ಥಿತಿಯಲ್ಲಿ ಇನ್ಯಾರಿರ್ತಾರೆ ಹೇಳಿ? ಸೊ ಅದರಿಂದ ಪ್ರತಿದಿನ ವಾಕ್ಯವನ್ನು ಅಧ್ಯಯನ ಮಾಡೋಣ. Thank you.